ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಧನಸ್ಸು ರಾಶಿಯವರಿಗೆ ಗುರುಬಲ ಇದೆ. ಗುರುಬಲ ಇರುವ ಕಾರಣ ವಿವಾಹಾದಿ ಶುಭ ಕಾರ್ಯಗಳು, ಮನೆ ಕಟ್ತಕ್ಕಂಥದ್ದು, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ದೂರ ದೇಶ ಪ್ರಯಾಣ ಅಥವಾ ದೂರ ಪ್ರಯಾಣ ಹೋಗಲಿಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಬರ್ತವೆ. ಸಾಮಾನ್ಯವಾಗಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರ ಆಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವಿದ್ಯಾರ್ಥಿಗಳಿಗೂ ಸಹ ಈ ಸಮಯ ಉತ್ತಮವಾಗಿ ಇರುತ್ತೆ. ಆದರೆ ಈ ಧನಸ್ಸು ರಾಶಿಯವರಿಗೆ ಅರ್ಧ ಪಂಚಮ ಶನಿ ದೋಷ ಇರೋದ್ರಿಂದ ಕುಟುಂಬದಲ್ಲಿ ಕೆಲವೊಂದು ಸಲ ಏನಾದರೂ ಕಾರ್ಯ ಮಾಡಬೇಕು ಅಥವಾ ಏನಾದರೂ ವ್ಯವಹಾರ ಮಾಡಬೇಕು ಅಂತಂದರೆ ಸೂಕ್ತ ಸಹಕಾರ ಸಿಗೋದ್ರಲ್ಲಿ ಸ್ವಲ್ಪ ಡಿಲೇ ಆಗ್ತದೆ ಅಥವಾ ಆಲಸ್ಯ ಆಗುವ ಸಾಧ್ಯತೆಗಳಿದೆ. ಅಥವಾ ನೀವು ವೃತ್ತಿ ಮಾಡ್ತಕ್ಕಂಥ ಕಡೆ ಅಥವಾ ಏನು ಕೆಲಸ ಮಾಡ್ತಿರ್ತೀರೋ ಅಂಥ ಕಡೆ ನೀವು ನಿರೀಕ್ಷಿಸಿದಂಥ ಲಾಭ ಪಡೀಲಿಕ್ಕೆ ಸ್ವಲ್ಪ ಅಡೆತಡೆ ಅಥವಾ ನಿಧಾನ ಅಥವಾ ಹಿಂದೆ ಮುಂದೆ ಆಗುವ ಸಾಧ್ಯತೆಗಳು ಇರ್ತದೆ. ವಿಶೇಷವಾಗಿ ಸ್ವಲ್ಪ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು, ಕುಟುಂಬದಲ್ಲಿ ಯಾವುದೇ ಮನಸ್ತಾಪ ಬರದಲೇ ಇರೋ ರೀತಿ, ಉದ್ಯೋಗ ಮಾಡುವ ಕಡೆ ತುಂಬ ಎಚ್ಚರಿಕೆಯನ್ನು ವಹಿಸಿ ಉದ್ಯೋಗ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ವೀಕ್ಷಕರೇ, ಈ ಧನಸ್ಸು ರಾಶಿಯವರಿಗೆ ಅರ್ಧ ಪಂಚಮ ಶನಿ ದೋಷ ಇರೋದ್ರಿಂದ ಶನಿವಾರಗಳಂದು ಇವರೆಲ್ಲ ಕಟಿಂಗ್ ಶೇವಿಂಗ್ ಮಾಡಿಸ್ತಾ ಇದ್ದರೆ ಭಾಳ ಉತ್ತಮ. ಕಪ್ಪು ಮತ್ತು ನೀಲಿಯ ಬಣ್ಣದ ವಸ್ತ್ರಗಳ ಧಾರಣೆ ಉತ್ತಮ ಅಲ್ಲ. ಶನಿವಾರಗಳಂದು ಶನಿ ಭಗವಾನರಿಗೆ ಬನ್ನಿಪತ್ರೆ, ಬಿಲ್ವಪತ್ರೆ, ಪೂಜಾ ಸಾಮಗ್ರಿಗಳೊಂದಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತಕ್ಕಂಥದ್ದು, ದೇವಾಲಯಕ್ಕೆ ಎಂಟು ಸುತ್ತು ಪ್ರದಕ್ಷಿಣೆ ಆಗ್ತಕ್ಕಂಥದ್ದು. ಈ ಪ್ರದಕ್ಷಿಣೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅಥವಾ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಶನಿ ಭಗವಾನರಿಗೆ ಬನ್ನಿ ಪತ್ರೆ ಹಾರ, ಬಿಲ್ವ ಪತ್ರೆಯನ್ನು ಹಾರ ಹಾಕ್ಸೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಶನಿದೇವರ ದೇವಸ್ಥಾನದಲ್ಲಿ ನಿಂತುಕೊಂಡು ಪೂಜೆ ಮಾಡಿಸೋದು ಉತ್ತಮ, ಅಡ್ಡ ಬೀಳೋ ಹಾಗಿಲ್ಲ. ಹಾಗೆ ವಿಶೇಷವಾಗಿ ಅಲ್ಲಿ ನವಗ್ರಹಗಳ ಸಾನ್ನಿಧ್ಯ ಇದ್ದರೆ ಒಂಬತ್ತು ಸುತ್ತು ಅವುಗಳಿಗೂ ಪ್ರದಕ್ಷಿಣೆ ಹಾಕಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಹಾಗೆ ನೀವು ಈ ಸಂದರ್ಭದಲ್ಲಿ ಕುಟುಂಬದ ಹಿರಿಯರು ಯಾರಾದರೂ ನಿಮ್ಮ ವ್ಯಾಪಾರ ವ್ಯವಹಾರಗಳಿಗೆ ಸ್ವಲ್ಪ ಕಿರಿಕಿರಿ ಉಂಟಾಗುವ ಸಾಧ್ಯತೆ ಇರೋದ್ರಿಂದ, ನಾಗದೋಷದ ಎಫೆಕ್ಟ್ ಇರೋದ್ರಿಂದ ಸಾಧ್ಯ ಆದರೆ ಗಣಪತಿ ದೇವರಿಗೆ ಗರಿಕೆ ಪತ್ರೆ ಹಾರ ಹಾಕಿಸಿ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಉತ್ತಮ. ಅಥವಾ ದೇವಿ ದೇವಾಲಯಗಳಲ್ಲೂ ಸಹ ಮಂಗಳವಾರ ಅಥವಾ ಶುಕ್ರವಾರ ರಾಹುಕಾಲ ರಾಹುಕಾಲಗಳಲ್ಲಿ ಪೂಜೆ ಕೊಡೋದು ಭಾಳ ಉತ್ತಮ. ಇನ್ನು ಈ ರಾಶಿಯವರಿಗೆ ಈಶಾನ್ಯ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಹಳದಿ ಬಣ್ಣ, ಕೆಂಪು ಬಣ್ಣ ಇವೆಲ್ಲ ತುಂಬ ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಈ ರಾಶಿಯವರಿಗೆ ಹಸಿರು ಬಣ್ಣ ಉತ್ತಮವಾಗಿ ಇರೋದಿಲ್ಲ ಮತ್ತು ಬಿಳಿಯ ಬಣ್ಣವೂ ಸಹ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಈ ರಾಶಿಯವರು ಗುರುವಾರ, ಭಾನುವಾರ, ಸೋಮವಾರ ಯಾವುದೇ ಕಾರ್ಯಗಳನ್ನು ಮಾಡಬಹುದು. ಅದರಿಂದ ಶುಭ ಲಾಭ ಜಾಸ್ತಿ ಉಂಟಾಗ್ತದೆ. ಶುಭ ಸಮಯಗಳಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ವ್ಯವಹಾರ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಈ ರಾಶಿಯವ್ರಿಗೆ ವಿಶೇಷವಾಗಿ ತುಂಬ ಲಾಭ ಕೊಡುವ ದಿಕ್ಕು ಅಂತಂದರೆ ಈಶಾನ್ಯ ದಿಕ್ಕು, ಪೂರ್ವ ಈಶಾನ್ಯ ಆಗಿರ್ಬೋದು ಅಥವಾ ಉತ್ತರ ಈಶಾನ್ಯ ಆಗಿರ್ಬೋದು. ಆ ದಿಕ್ಕುಗಳಿಂದ ಲಾಭ ಪಡ್ಕೊಳ್ತಕ್ಕಂಥ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಅಲ್ಲಿ ನೀವು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಕಚೇರಿಗೆ ಹಳದಿ ಬಣ್ಣ ಹೆಚ್ಚಾಗಿ ಪೇಂಟ್ ಮಾಡಿಸಿದ್ದು, ಈಶಾನ್ಯಕ್ಕೆ ಮುಖ ಮಾಡ್ಕೊಂಡು ಕೂತ್ಕೊಂತಕ್ಕಂಥದ್ದು ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಬೋದ್ರಿಂದಲೂ ಇವ್ರಿಗೆ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭ ಉಂಟಾಗುವ ಸಾಧ್ಯತೆಗಳು ಇದೆ. ಇನ್ನು ಈ ರಾಶಿಯವರು ಫೈನಾನ್ಸ್ ಮಾಡ್ಬೋದು, ಟೀಚರ್ಸ್ ಆಗ್ಬೋದು, ಲೆಕ್ಚರರ್ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಆಗ್ಬೋದು. ತುಂಬ ಅದ್ಭುತವಾದಂಥ ಶಕ್ತಿ ಚೈತನ್ಯ ಈ ರಾಶಿಯವರಲ್ಲಿ ಇರ್ತದೆ. ನಯ ವಿನಯ, ದೇವರಲ್ಲಿ ಭಕ್ತಿ ಗೌರವ, ಗುರು ಹಿರಿಯರಲ್ಲಿ ಶ್ರದ್ಧೆ ಭಕ್ತಿ ಗೌರವ ಇರ್ತದೆ. ಇವರು ನ ಅದಕ್ಕೆ ಕೆಲವು ಸಂದರ್ಭಗಳಲ್ಲಿ ಬೃಹಸ್ಪತಿ ಅಂತಲೂ ಕರೀತಾರೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.